ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನೀಗ ನಿಮ್ಗೆ ತೋರಿಸ್ತಾ ಇರುವಂಥ ವ್ರತ ತುಂಬ ಕಠಿಣವಾದಂಥ ವ್ರತ, ಸೋಳ ಸೋಮವಾರ ಅಂತ, ಹದಿನಾರು ಸೋಮವಾರದ ವ್ರತ. ಈ ವ್ರತವನ್ನು ಮಾಡುವುದು ಮಹಿಳೆಯರಿಗೆ ತುಂಬಾ ಕಠಿಣ. ಆದರೆ ಈ ವ್ರತ ಮಾಡಿದರು ಅಂದರೆ ಮಹಿಳೆಯರಿಗೆ ಪತಿಯ ಆಯಸ್ಸು ಹೆಚ್ಚಾಗತ್ತೆ, ಪತ್ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅಭಿವೃದ್ಧಿಯಾಗತ್ತೆ, ನೆಲೆಸತ್ತೆ. ಹಾಗಾಗಿ ಈ ವ್ರತವನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮೊದಲನೇ ದಿನ ಗಂಗೆ ಪೂಜೆ ಮಾಡಿ ಗಂಗೆಯನ್ನು ಮನೆಯೊಳಗೆ ತರಲಾಯಿತು.
ಎಲ್ಲಿ ಇಟ್ಕಮ್ಮ ಸಾಕು.
ಮನೆ ಮುಂದೆ ಮನೆ ಮುಂದೆ ದೇವ್ರ ಬದಿ ಮಕ್ಕ ಮಾಡಿ.
ಮಧ್ಯಾಹ್ನ ಮಹಿಳೆಯರೆಲ್ಲ ಸೇರಿ ಭಗವದ್ಗೀತಾ ಪಠಣವನ್ನು ಮಾಡಲಾಯಿತು. ಸುಮಾರು ಮೂರು ತಾಸು ಈ ಪಠಣ ನಡೆಯಿತು. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ, ನಿಮಗೂ ಪುಣ್ಯ ಲಭಿಸುತ್ತೆ.
अर्जुन उवाच एवं सततयुक्ता ये भक्ताः स्वां पर्युपासते, ये चाप्यक्षरमव्यक्तम् तेषां के योगवित्तमाः। श्रीभगवानुवाच मय्यावेश्य मनो ये मां नित्ययुक्ता उपासते, श्रद्धया परयोपेता।
ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀಮತೆ ಧೀನಾಮ ವಿದ್ರವತ. ನೈಮಿ ನೈಮಿಷಾರಣ್ಯವೆಂಬ ಪುಣ್ಯಭೂಮಿಯಲ್ಲಿ ಮಹಾಯಜ್ಞ ನಿರ್ವಹಣೆಗಾಗಿ ಕೂಡಿದ ಶೌನಕಾದಿ ಋಷಿಗಳು ಸರ್ವ ಪುರಾಣಗಳನ್ನು ಬಲ್ಲಂತ ಸೂತನನ್ನು ಕುರಿತು ನಮಸ್ಕರಿಸಿ, ಸೂತನೇ, ನಿನ್ನಿಂದ ನಾವು ಒಳ್ಳೊಳ್ಳೆಯ ಹಲವಾರು ವ್ರತವನ್ನು ಕೇಳಿದೆವು. ಸಾಂಪ್ರತ ಬಯಸಿದ ಫಲವು ಯಾವ ವ್ರತದಿಂದ ಬೇಗನೆ ದೊರಕುವುದೋ ಅಂತ ಅಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ನಿನ್ನ ಮುಖದಿಂದ ಕೇಳಲು ನಾವು ಅಪೇಕ್ಷಿಸುವೆವು ಎಂದರು. ಕೃಪೆ ಮಾಡಿ ಹೇಳುವುದಾಗಬೇಕು ಎಂದರು. ಸೂತನು ಹೇಳುತ್ತಾನೆ, ಎಲೈ ಪುಣ್ಯಭಾಗಿಗಳಾದ ಋಷಿಗಳಿರ, ಈಗ ನೀವು ನನಗೆ ಮಾಡಿದ ಪ್ರಶ್ನೆಯನ್ನೇ ಪೂರ್ವದಲ್ಲಿ ಜಗಜ್ಜನನಿಯಾದ ಪಾರ್ವತಿಯು ತನ್ನ ಪ್ರಾಣವಲ್ಲಭನಾದ ಮಹೇಶ್ವರನನ್ನು ಕುರಿತು ಕೇಳಿದ್ದಳು. ಆಗ ಪರಮೇಶ್ವರನು ಪಾರ್ವತಿಗೆ ಹೇಳಿದುದ ಹೇಳಿದುದನ್ನೇ ನಿಮಗೆ ಹೇಳುವೆನು, ಒಮ್ಮನದಿಂದ ಕೇಳಿ ಎಂದನು. ಒಂದಾನೊಂದು ಸಮಯದಲ್ಲಿ ರಜತಗಿರಿಯೊಳಗಿನ ಕೈಲಾಸ ಮಂದಿರದಲ್ಲಿ ರತ್ನಮಯ ಸುವರ್ಣ ಸಿಂಹಾಸನದಲ್ಲಿ ಜಟಾಧಾರಿಯಾದ ಶ್ರೀಮತ್ ಪರಮೇಶ್ವರನು ವಿರಾಜಮಾನನಾಗಿದ್ದನು. ಆತನ ಆತನ ವಿಗ್ರಹವು ಕೋಟಿ ಸೂರ್ಯರಿಗೆ ಸಮನಾಗಿ ಉದ್ಭಾಸಿತವಾಗಿತ್ತು. ಅವನು ಯೋಗಾಸನದಲ್ಲಿ ಕುಳಿತಿದ್ದನು. ಆತನ ಕೈಯಲ್ಲಿ ವರಾಭಯ ಮುದ್ರೆಗಳಿದ್ದವು. ಮುಖಮಂಡಲವು ಮುಗುಳು ನಗೆಯಿಂದ ತುಂಬಿತ್ತು ಮತ್ತು ಅದು ಬ್ರಹ್ಮ ತೇಜಸ್ಸಿನಿಂದ ಮಿನುಗುತ್ತಿತ್ತು. ಮೈಮೇಲೆ ಶ್ರೇಷ್ಠವಾದ ವ್ಯಾಘ್ರಾಂಬರವು ಶೋಭಿಸುತ್ತ ಶೋಭಿಸುತ್ತಲಿತ್ತು. ವಸ್ತು ವಸ್ತುತಃ ಪಾರ್ವತಿ ಪತಿಯಾದ ಭಗವಾನ್ ಪರಮೇಶ್ವರನು ಪರಮ ಸುಂದರನಾಗಿದ್ದನು. ಎಲ್ಲ ಕಾರ್ಯ ಬಾಹುಲ್ಯದಿಂದ ನಿವೃತ್ತನಾಗಿ ಸ್ವ ಸ್ವಸ್ಥ ಚಿತ್ತದಿಂದ ಏಕಾಂತದಲ್ಲಿ ಕುಳಿತು ಪತಿ ಕುಳಿತ ಪತಿಯನ್ನು ಕುರಿತು ಪಾರ್ವತಿಯು ಕೇಳಿದಳು, ನಾಥ, ನಾನು ನಿನ್ನ ಮುಖಾರವಿಂದದಿಂದ ಎಲ್ಲ ಉತ್ತಮೋತ್ತಮವಾದ ಆಗಮಗಳನ್ನು, ನೀತಿಶಾಸ್ತ್ರ, ಯೋಗಶಾಸ್ತ್ರ, ಸಿದ್ಧಿಶಾಸ್ತ್ರ, ತಂತ್ರಶಾಸ್ತ್ರ, ಭಕ್ತಿಶಾಸ್ತ್ರ ಇವೇ ಮೊದಲಾದ ಶಾಸ್ತ್ರಗಳನ್ನು, ಸಮಸ್ತ ದೇವಿಯರ ಚರಿತ್ರೆಗಳನ್ನು ಕೇಳಿದೆನು. ಇಷ್ಟಾರ್ಥಗಳನ್ನು ಪೂರೈಸುವ ಅದೆಷ್ಟೋ ವ್ರತ ವ್ರತಗಳನ್ನಾದರೂ ಕೇಳಿರುವೆನು. ಈಗ ಎಲ್ಲ ಧರ್ಮಕಾಲ ಅವಸ್ಥೆಗಳಲ್ಲಿರುವ ಎಲ್ಲರಿಗೂ ಅಲ್ಪ ಪ್ರಯಾಸದಿಂದ ಮಹಾಫಲವನ್ನು ಕೊಡ ಕೂಡಲೇ ನಿಶ್ಚಿತವಾಗಿ ಕೊಡುವಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ವ್ರತರಾಜನನ್ನು ನೀನು ಪ್ರಸನ್ನನಾಗಿದ್ದ ಪಕ್ಷಕ್ಕೆ ನನಗಾಗಿ ಹೇಳುವೆ ಹೇಳುವ ಕೃಪೆಯಾಗಬೇಕು ಎಂದು ಕೈ ಮುಗಿದು ವಿನೀತಳಾಗಿ ಪ್ರಾರ್ಥಿಸಿದಳು. ಅದಕ್ಕೆ ಶಂಕರನು ಮುಗುಳ ನಗೆಯನ್ನು ಸೂಸುತ್ತಾ ಪ್ರಸನ್ನ ಚಿತ್ತನಾಗಿ, ಪ್ರಿಯೆ ಹಿಮನಗ ಜಾತೆ ಪಾರ್ವತಿ, ನೀನು ನನ್ನ ಮುದ್ದು ಮಡದಿ, ನನ್ನ ಪೂರ್ಣ ಪ್ರೇಮದ ಕೃಪೆಗೆ ಪಾತ್ರಳು. ನಿನ್ನ ಪ್ರಶ್ನೆಗೆ ಉತ್ತರ ಹೇಗೆ ಕೊಡುವೆನೆ? ಅಲ್ಲದೆ ನೀನು ಬಯಸುವ ಸಂಗತಿಯು ಲೋಕಹಿತಾರ್ಥವಾದುದು. ಬಾ ಎಂದು ಹತ್ತಿರ ಕರೆದು ಮೈದಡವಿ ಎಡೆ ತೊಡೆ ಎಡೆ ಎಡ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಹೇಳತೊಡಗಿದನು ಹೇಳತೊಡಗಿದನು. ಪ್ರಾಣಪ್ರಿಯೇ ಪಾರ್ವತಿ, ನಿನಗೆ ಅತ್ಯಂತ ಗೌಪ್ಯವಾದುದಾದರೂ ನಿನ್ನ ಮತ್ತು ಲೋಕಹಿತಾರ್ಥವಾಗಿ ನಿನ್ನ ಬಯಕೆಗೆ ತಕ್ಕ ಒಂದು ಶ್ರೇಷ್ಠವಾದ ಉತ್ತಮ ವ್ರತವನ್ನು ಹೇಳುವೆನು. ನೀನು ಪೂರ್ಣ ಜಿಜ್ಞಾಸೆಯಿಂದ ಪ್ರಶ್ನಿಸಿದ ಮೂಲಕ ಒಮ್ಮನದಿಂದ ಕೇಳು ಎಂದು ಹೇಳುವ ಅಗತ್ಯವಿಲ್ಲ. ನಾನು ಹೇಳುವ ವ್ರತವು ನಕ್ಷತ್ರಗಳಲ್ಲಿ ಚಂದ್ರಮನು, ಗ್ರಹಗಳಲ್ಲಿ ಸೂರ್ಯನು, ನದಿಗಳಲ್ಲಿ ಗಂಗೆಯು, ಇಂದ್ರಿಯಗಳಲ್ಲಿ ಮನಸ್ಸು ಹೇಗೆ ಶ್ರೇಷ್ಠವೋ ಹಾಗೆ ಶ್ರೇಷ್ಠವೋ ಸ್ವಾರಸ್ಯ ಪೂರ್ಣವೂ ಆಗಿದೆ. ನಾನು ಪೂರ್ವದಲ್ಲಿ ಪುರಾಣ ಚರಿತ್ರ ವ್ರತವನ್ನು ಕಂಡಿರುವಂತೆ ಹೇಳುವೆ. ನಾನು ಹೇಳಿರುವ ವ್ರತಕ್ಕೆ ಷೋಡಶ ಎಂದು ವಾಸರ ವ್ರತ ಅಥವಾ ಹದಿನಾರು ಸೋಮವಾರಗಳ ವ್ರತ ಎಂದು ಹೆಸರು. ಈ ವ್ರತದ ಲೋಕೋತ್ತರವಾದ ಮಹತ್ವವನ್ನು ಎಷ್ಟೆಂದು ಹೇಳಲಿ. ಭಕ್ತಿಪೂರ್ವಕವಾಗಿ ಏಕಾಗ್ರಮನದಿಂದ ಈ ವ್ರತವನ್ನು ಆಚರಿಸುವುದರಿಂದ ಅವರವರ ಮನೋಬಯಕೆಗಳು ಕ್ಷಿಪ್ರದಲ್ಲಿಯೇ ಕೈಗೂಡುವವು. ದರಿದ್ರನು ಧನವಂತನಾಗುವನು, ಕನ್ಯೆಯರು ಬಯಸಿದ ಪತಿಯನ್ನು ಹೊಂದುವರು. ಅಲ್ಲದೆ ಪತಿಯ ಮರಣವನ್ನು ಕೂಡ ಕೂಡ ತಪ್ಪಿಸಬಲ್ಲರು. ಬಂಜೆಯರು ಸುಪುತ್ರವತಿಯಾಗುವರು. ರೋಗಿಗಳು ದೃಢಕಾಯ ದೃಢಕಾಯರಾಗುವರು. ಒದಗಬಹುದಾದ ಸಂಕಟಗಳು ದೂರವಾಗುವು. ಅಗಲಿದವರು ಕೂಡುವರು. ವ್ರತಸ್ಥರಿಗೆ ದೊರಕುವಷ್ಟು ಪುಣ್ಯವು ನೋಡುವರಿಗೂ ಕೇಳುವರಿಗೂ ದೊರಕುವುದು. ವ್ರತಭಂಗ ಮಾಡುವವರು ವ್ರತವನ್ನು ಹೀಗಳೆಯುವರು. ಹಲವು ವಿಧದ ಮಹಾ ಸಂಕಟಗಳಿಗೆ ಒಳಗಾಗುವರು. ಪಾರ್ವತಿಯು, ದೇವ, ಈ ವ್ರತವನ್ನು ಯಾವಾಗ ಹೇಗೆ ಆಚರಿಸಬೇ ಆಚರಿಸಬೇಕೆಂಬುದನ್ನು ಸವಿಸ್ತಾರವಾಗಿ ಕೇಳಲು ಬಯಸುವೆ, ಹೇಳಲು ಪ್ರಾರ್ಥಿಸುವೆ. ಶಂಕರನು, ಶಿವೇ ಶಂಕರೇ, ಈ ವ್ರತವನ್ನು ಬೇಕಾದಾಗ ಇಷ್ಟಾರ್ಥಗಳನ್ನು ಹೊಂದಬೇಕೆಂದು ಬಯಸಿದಾಗ ಆರಂಭಿಸಬಹುದು. ಕಾಲ ನಿಯಮವೇನೂ ಇಲ್ಲ. ಆದರೆ ಚಾತುರ್ಮಾಸ್ಯವೆಂದೆನಿಸುವ ಆಷಾಢ ಶುದ್ಧ ಪೌರ್ಣಿಮೆಯಿಂದ ಕಾರ್ತಿಕ ಶುದ್ಧ ಪೌರ್ಣಿಮೆಯವರೆಗೆ ನಾಲ್ಕು ತಿಂಗಳಲ್ಲಿ ಬರುವ ಹದಿನಾರು ಸೋಮವಾರ ಈ ವ್ರತವನ್ನು ಪಾಲಿಸಬೇಕು. ಸೋಮವಾರ ದಿನ ಉಪವಾಸವಿರಬೇಕು. ಮುಂಜಾವಿನಲ್ಲಿ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ನೆರವೇರಿಸಬೇಕು. ಮತ್ತೆ ಸಂಜೆಯ ಮುಂದೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಧರಿಸಬೇಕು. ಮಡಿಯಿಂದಲೇ ಹುತ್ತದ ಮಣ್ಣಿನಿಂದ ಶಂಭುಲಿಂಗವನ್ನು ಮಾಡಿಕೊಳ್ಳಬೇಕು. ಅನುಕೂಲವಿಲ್ಲದವರು ಬೆಳ್ಳಿ ಹಿತ್ತಾಳೆ ಲಿಂಗವನ್ನು ಉಪಯೋಗಿಸಬಹುದು. ಬಿಲ್ವಪತ್ರೆ ಬಲ್ ಬಿಲ್ವಪತ್ರೆ ಪುಷ್ಪ ಧೂಪ ದೀಪ ಅಕ್ಷತೆ ಮೊದಲಾದ ಸುಗಂಧ ದ್ರವ್ಯಗಳಿಂದ ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಪಂಚಾಮೃತ ಅಭಿಷೇಕ ಮಾಡಬೇಕು. ಕರ್ಪೂರ ತುಪ್ಪದಾರತಿ ಬೆಳಗಬೇಕು. ನೈವೇ ನೈವೇದ್ಯಕ್ಕಾಗಿ ಅರ್ಧ ಸೇರು ಗೋಧಿಯ ಹಿಟ್ಟು ಹುರಿದಿದ್ದು ಅದಕ್ಕೆ ತಕ್ಕಷ್ಟು ಬೆಲ್ಲ ತುಪ್ಪಗಳನ್ನು ಕೂಡಿಸಿದ ಗುಳಗಪ್ಪಡಿಯನ್ನು ಉಪಯೋಗಿಸಬೇಕು. ಎಲ್ಲವನ್ನು ಶಿವಲಿಂಗಕ್ಕೆ ನೈವೇದ್ಯ ಮಾಡಬೇಕು. ಅನಂತರ ಅದರಲ್ಲಿ ಮೂರು ಭಾಗ ಮಾಡಿ ಒಂದನ್ನು ಪ್ರಸಾದ ರೂಪವಾಗಿ ಎಲ್ಲರಿಗೂ ಕೊಡಬೇಕು, ಇನ್ನೊಂದನ್ನು ಆಕಳಿಗೆ ಕೊಡಬೇಕು, ಮೂರನೇ ಭಾಗವನ್ನು ವ್ರತಸ್ಥರು ಸ್ವೀಕರಿಸಬೇಕು. ಅಂದು ಉಪ್ಪನ್ನು ಮುಟ್ಟಕೂಡದು. ಇದೇ ವಿಧವಾಗಿ ಪರಮ ಭಕ್ತಿಯಿಂದಲೂ ನಿಶ್ಚ ನಿಶ್ಚಲ ಮನದಿಂದಲೂ ಹದಿನಾರು ಸೋಮವಾರಗಳನ್ನು ಪಾಲಿಸಬೇಕು. ಹದಿನೇಳನೆಯ ಸೋಮವಾರ ವಾಡಿಕೆಯಂತೆ ಶಿವಲಿಂಗವನ್ನು ಪೂಜಿಸಬೇಕು.